ವಕ್ಫ್ ಕಾಯ್ದೆ ತಿದ್ದುಪಡಿಗೆ ಮಂಗಳೂರಿನಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ. ನಾಳೆ ಮಂಗಳೂರಿನಲ್ಲಿ ಮುಸ್ಲಿಮರಿಂದ ಬೃಹತ್ ಪ್ರತಿಭಟನೆ ನಡೆಯುತ್ತೆ. ಪ್ರತಿಭಟನೆಯಲ್ಲಿ ಲಕ್ಷಾಂತರ ಮಂದಿ ಭಾಗಿಯಾಗೋ ಸಾಧ್ಯತೆ ಇದೆ. ನಾಳೆ ಮಂಗಳೂರಿನಲ್ಲಿ ಮುಸ್ಲಿಮರಿಂದ ಬೃಹತ್ ಪ್ರತಿಭಟನೆ ನಡೆಯುತ್ತೆ. ಮಂಗಳೂರಿನ ಶಾ ಗಾರ್ಡನ್ ಮೈದಾನದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಮುಸ್ಲಿಂ ಧಾರ್ಮಿಕ ಮುಖಂಡರ ನೇತೃತ್ವದಲ್ಲಿ ನಡೆಯುವ ಪ್ರತಿಭಟನೆ ಇದು. ಕರ್ನಾಟಕ ಉಲಮಾ ಸಮನ್ವಯ ಸಮಿತಿ ವತಿಯಿಂದ ಕರೆ ಕೊಡಲಾಗಿದೆ ಪ್ರತಿಭಟನೆಗೆ. ಮುನ್ನೆಚ್ಚರಿಕಾ ಕ್ರಮವಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರಕ್ಕೆ ನಿರ್ಬಂಧ ಇದೆ. ಮಂಗಳೂರು ಬೆಂಗಳೂರು ಸಂಚಾರಕ್ಕೆ ಪರ್ಯಾಯ ಮಾರ್ಗ ಅನುಸರಿಸಬೇಕಾಗತ್ತೆ. ನಾಳೆ ಮಧ್ಯಾಹ್ನ 2ರಿಂದ ರಾತ್ರಿ 9ರವರೆಗೆ ಸಂಚಾರ ದಟ್ಟಣೆಯಾಗೋ ಸಾಧ್ಯತೆ ಇದೆ. ವಕ್ಫ್ ಕಾಯ್ದೆ ತಿದ್ದುಪಡಿಗೆ ವ್ಯಕ್ತವಾಗ್ತಾ ಇರುವಂತಹ ಆಕ್ರೋಶ ಇದು. ಮಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಗೆ ಪ್ಲಾನ್ ಆಗಿದೆ. ನಾಳೆ ಮುಸ್ಲಿಂ ಸಮುದಾಯದಿಂದ ಬೃಹತ್ ಪ್ರತಿಭಟನೆ ನಡೆಯುತ್ತೆ. ಇವತ್ತೇ ಮುಸ್ಲಿಂ ವ್ಯಾಪಾರಿಗಳು ಸ್ವಯಂ ಪ್ರೇರಿತ ಬಂದ್ ಮಾಡಿದ್ದಾರೆ. ಸ್ವಯಂ ಪ್ರೇರಿತವಾಗಿ ವ್ಯಾಪಾರ ವಹಿವಾಟುಗಳನ್ನ ಬಂದ್ ಮಾಡಿದ್ದಾರೆ. Asianet Suvarna News ಗೆ ಪ್ರತಿಭಟನೆ ಆಯೋಜಕ ಅಶ್ರಫ್ ಕಿನಾರ ಹೇಳಿಕೆ ಕೊಟ್ಟಿದ್ದಾರೆ. ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಜನರಲ್ಲಿ ಆಕ್ರೋಶ ಇದೆ. ಯಾವುದೇ ರಾಜಕೀಯ ಪ್ರೇರಿತ ಪ್ರತಿಭಟನೆ ಅಲ್ಲ. ವ್ಯಾಪಾರ ವಹಿವಾಟು ಸ್ಥಗಿತಗೊಳಿಸಿ ಪ್ರತಿಭಟನೆಗೆ ಬರ್ತಾರೆ ಅಂತ ಪ್ರತಿಭಟನೆ ಆಯೋಜಕ ಅಶ್ರಫ್ ಕಿನಾರ Asianet Suvarna News ಗೆ ಹೇಳಿಕೆ ಕೊಟ್ಟಿದ್ದಾರೆ.
ಎಸ್, ನಾಳೆ ಮಂಗಳೂರಿನಲ್ಲಿ ನಡೆಯುವಂತಹ ವಕ್ಫ್ ವಿರೋಧಿ ಕಾಯ್ದೆಯ ವಿರೋಧಿ ಪ್ರತಿಭಟನೆಗೆ ಬಹಳ ರೀತಿಯ ದಾರಿಗಳಾಗ್ತಾ ಇರುವಂಥದ್ದು. ನಾಳೆ ಸಂಜೆ ಸುಮಾರಿಗೆ ಒಂದು ಪ್ರತಿಭಟನೆ ನಡೀಲಿಕ್ಕಿರುವಂಥದ್ದು. ಹಾಗಾದರೆ ಯಾವ ರೀತಿ ನಡೆಯುತ್ತೆ ಅನ್ನುವಂಥದ್ದನ್ನ ಮಾತನಾಡೋದಕ್ಕೆ ಸ್ವತಃ ಆ ಒಂದು ಸಂಘಟಕರಲ್ಲಿ ಒಬ್ಬರಾದಂಥ ಅಶ್ರಫ್ ಕಿನಾರ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ಯಾವ ರೀತಿ ಪ್ರತಿಭಟನೆ ನಡೆಯುತ್ತೆ ಮತ್ತು ಅಂಗಡಿ ಮುಂಗಟ್ಟುಗಳೇನಾದರೂ ಬಂದಿರುತ್ತೆ ಸರ್, ಹೇಗಿರುತ್ತೆ?
ಸರ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕವಾಗಿ ಎಲ್ಲ ಮಸೀದಿಗಳಲ್ಲಿ ನಾಳೆ ಪ್ರಚಾರ ಮಾಡ್ತಾರೆ. ಇಲ್ಲಿ ಬರಬೇಕಾದ್ರೆ ಪ್ರತಿಯೊಬ್ಬರು ಭಾಗವಹಿಸುವಾಗ ಅವರ ಎಲ್ಲ ವ್ಯಾಪಾರ ಅದು ಇದೆಲ್ಲ ಸ್ಥಗಿತಗೊಳ್ತದೆ. ಅದೆಲ್ಲ ಬಂದ್ ಮಾಡಿ ಅವರು ಇಲ್ಲಿ ಬರ್ತಾರೆ. ಇಲ್ಲಿ ನಮ್ಮ ಕಾರ್ಯಕ್ರಮ ನಮ್ಮ ಅಡ್ಯಾರ್ ಕಣ್ಣೂರಿನಲ್ಲಿ ಯೂಸುಫ್ ಸಿದ್ದಿಕ್ ರಲಿಯಲ್ಲಾಹು ಅವರವರ ದರ್ಗಾ ಸಿರತ್ 3 ಗಂಟೆಗೆ ನಡೆಯುತ್ತದೆ. ತದನಂತರ ಅಲ್ಲಿ ಅಸರ್ ನಮಾಜ್ ನಡೆಯುತ್ತೆ 4 ಗಂಟೆಗೆ. 4:30ರಿಂದ 6:30 ತನಕ ನಮ್ಮ ಈ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ.
ಸರ್, ಈಗ ಯಾವ ಜಿಲ್ಲೆಗಳಿಂದೆಲ್ಲ ಇಲ್ಲಿಗೆ ಜನ ಬರ್ತಾರೆ ಸರ್? ಒಂದೆಷ್ಟು ಜನ ಸೇರೋ ನಿರೀಕ್ಷೆ?
ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಹುತೇಕ ಮಂದಿ ಭಾಗವಹಿಸ್ತಾರೆ. ಅದೇ ರೀತಿ ಬೇರೆ ಜಿಲ್ಲೆಯಲ್ಲಿ ನಮ್ಮ ಆ ಸ್ಥಳೀಯ ನಮ್ಮ ಜಿಲ್ಲೆಗಳಿಂದ ನಮ್ಮ ಸಂಘಟಕರು ಇರುವುದರಿಂದ ಅವರೆಲ್ಲ ಕಾರ್ಯಕ್ರಮ ನೋಡುವ ಒಂದು ಭರದಿಂದ ಬರುವ ಸಾಧ್ಯತೆಗಳು ಇದೆ.
ಸರ್, ಈಗ ನಾಳೆ ಹಾಗಾದರೆ ಜಿಲ್ಲೆಯಲ್ಲಿ ಮುಸಲ್ಮಾನ ವರ್ತಕರ ಅಂಗಡಿಗಳು ಅಂತ ಅವರ ವ್ಯವಹಾರಗಳೆಲ್ಲ ಸ್ಥಗಿತ ಆಗಿರುತ್ತೆ.
ಎಲ್ಲರನ್ನು ಸ್ಥಗಿತ ಮಾಡಬೇಕೆಂಬ ಇದು ನಾವು ಕೊಡಲಿಲ್ಲ. ಅವರೇ ಈ ಒಂದು ಕಾನೂನಿನ ವಿರುದ್ಧ ಆಕ್ರೋಶವಿರುವುದರಿಂದ ಸ್ವತಃ ಅವರೇ ಪ್ರೇರಣೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.